ನಮಸ್ಕಾರ ಕರ್ನಾಡು, welcome back our YouTube channel PremaSquare. So Bigg Boss ಮನೆ ಅಂದರೆ ಎಲ್ಲರಿಗೆ ಇಷ್ಟ. ಬಿಗ್ ಬಾಸ್ ಕೂಡ ಎಲ್ಲರೂ ನೋಡ್ತಾ ಇದ್ದೀರಾ. ಅದರಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟಲ್ಲಿ ಒಬ್ಬ ಡ್ರೋನ್ ಪ್ರತಾಪು. ಸೊ ಡ್ರೋನ್ ಪ್ರತಾಪು ಕೂಡ ಎಲ್ಲರಿಗೆ ಅಂದರೆ ಎಲ್ಲರಿಗೆ ಇಷ್ಟ ಆಗ್ತಾ ಇದ್ದಾನೆ, ಅವನಿಗೆ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಡ್ರೋನ್ ಪ್ರತಾಪು ಮತ್ತೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಯಾಕೆ ದಾಖಲಾಗಿದ್ದಾರೆ ಅಂತ ನೀವು ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ಯಾಕೆ ದಾಖಲಾಗಿದ್ದಾರೆ ಅಂದರೆ. ಸೊ ಡ್ರೋನ್ ಪ್ರತಾಪು ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ, ಗೇಮ್ ಕೂಡ ಆಡ್ತಾ ಇದ್ದಾನೆ, ಎಲ್ಲದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಸೊ ಅವನಿಗೆ ಕೂಡ ಎಲ್ಲರೂ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಅನಿಸ್ತಾ ಇದೆ ನನಗೆ. ಒಂದು ಸಪೋರ್ಟ್ ಮಾಡೋಣ ಎಲ್ಲರೂ ಕೂಡಿ, ಅವನಿಗೆ ವೋಟ್ ಮಾಡಿ ಎಲ್ಲರೂ ಪ್ಲೀಸ್. ಸೊ ಡ್ರೋನ್ ಪ್ರತಾಪ್ ಆಸ್ಪತ್ರೆಗೆ ಯಾಕೆ ದಾಖಲಾಗಿದ್ದಾರೆ ಅಂದರೆ, ಸೊ ಅವನು 2-3 ಡೇಸಿಂದ ತುಂಬ ಅಂದರೆ ತುಂಬ ಪ್ಯಾನಿಕ್ ಆಗಿದ್ದ, ತುಂಬ ಅಂದರೆ ಒಂದು ಮನಸ್ಸಿನಲ್ಲಿ ನೋವನ್ನು ಅನುಭವಿಸ್ತಾ ಇದ್ದ. ಹಾಗೆ ಗುರೂಜಿ ಬಂದು ಹೋದ ನಡೆದು ಕೂಡ ಅವನು ತುಂಬ ಅಂದರೆ ತುಂಬ ಬೇಜಾರಲ್ಲಿದ್ದಾನೆ. ನಾನು ನೋಡ್ತಾ ಇದ್ದೀನಿ, ಅವನ ಮುಖ ಯಾವಾಗಲೂ ಸಪ್ಪಗೆ ಇದೆ. ಸೊ ಗುರೂಜಿ ಮಾತಿನಿಂದ ಡ್ರೋನ್ ಪ್ರತಾಪ್ ಏನಾದರೂ ಮನಸ್ಸಿನ ನೋವು ಮಾಡ್ಕೊಂಡ್ರ? ಗುರುಡೆಯಿಂದ ಪಾಸಿಟಿವ್ ಕೂಡ ತೋರಿಸ್ತಾ ಇದೆ ಆ ಮಾತಿನಿಂದ, ಗುರೂಜಿ ಹೇಳಿದಂಥ ಮಾತಿನಿಂದ. ಸೊ ಡ್ರೋನ್ ಪ್ರತಾಪ್ ಆ ಮಾತಿನಿಂದ ಏನಾದರೂ ಪ್ಯಾನಿಕ್ ಆಗ್ತಾ ಇದ್ದಾರಾ? ಸೊ ಅವರು ಬೇಜಾರಾಗ್ತಾ ಇದ್ದಾರಾ? ತುಂಬ ಅಂದರೆ ತುಂಬ ಒಂದು ಪ್ರಶ್ನೆ ಕಾಡ್ತಾ ಇದೆ. ಗುರೂಜಿ ಬಂದ ಹೋದ ನಂತರ ಪ್ರತಾಪನಿಗೆ ಗಂಡಾಂತರ ಸ್ಟಾರ್ಟ್ ಆಗಿದೆ ಅಂತ ಅಂದು. ಸೊ ಡ್ರೋನ್ ಪ್ರತಾಪ್ ಯಾಕೆ ಆಸ್ಪತ್ರೆಗೆ ದಾಖಲಾಗಿದ್ದಾನಂದರೆ, ಸೊ ಇದೆಲ್ಲ ಹೇಳಿದ ಗುರೂಜಿ ಹೇಳಿದ ನಂತರ ಅವನು 2-3 ಡೇಸಿಂದ ಅವನು ಸರಿಯಾಗಿ ಊಟನೇ ಮಾಡ್ತಾ ಇಲ್ಲಂತೆ. ಸೊ ಒಟ್ಟ ಅವನು ಊಟನೇ ಮಾಡ್ತಾ ಇಲ್ಲ, ಹಾಗೆ ಅವನಿಗೆ ಫುಡ್ ಪಾಯ್ಸನ್ ಕೂಡ ಆಗಿದೆ ಅನಿಸ್ತಾ ಇದೆ ಅಂತ. ಸೊ ಈ ಥರ ಎಲ್ಲ ಸುದ್ದಿ ಬರ್ತಾ ಇದೆ. ಹಾಗಾಗಿ ಅವನು ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಈ ಕಣ್ಣಿನಿಂದ ದಾಖಲಾಗಿದ್ದಂಥ ಡ್ರೋನ್ ಪ್ರತಾಪು ಈಗ ಮತ್ತೆ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ ಎಲ್ಲರಿಗೂ. ಅವಾಗ ಎಷ್ಟೋ ನೋವನ್ನು ಅನುಭವಿಸ್ತಿದ್ದೇವೆ ನಾವು ಪ್ರತಾಪನ ಆ ಥರ ನೋಡೋಕ್ಕೆ. ಪ್ರತಾಪ್ ಆಗಿರ್ಬೋದು, ಸಂಗೀತನ ಆಗಿರ್ಬೋದು, ಇಬ್ಬರು ಕೂಡ ನೋಡೋಕ್ಕೆ, ಇಬ್ಬರು ಬಂದು ಎಂಟ್ರಿ ಆದ ತಕ್ಷಣ ನೋಡೋಕ್ಕೆ ನಮ್ಗೆ ತುಂಬ ಅಂದರೆ ತುಂಬ ಬೇಜಾರಾಗಿತ್ತು. ಈಗ ಮತ್ತೆ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸೊ ಅವ್ರಿಗೆ ಅಂಥಪರಿ ಏನೂ ಆಗಿಲ್ಲ, ಎಲ್ಲರೂ ಭಯಪಡುವಂಥದ್ದು ಏನೂ ಇಲ್ಲ. ನಿಮ್ಮ ಸಪೋರ್ಟ್ ಕೂಡ ಹೀಗೆ ಇರಲಿ. ಎಲ್ಲರೂ ಡ್ರೋನ್ಗೆ ಹೋಟ್ ಹಾಕಿ, ಎಲ್ಲರೂ ಡ್ರೋನ್ಗೆ ಸಪೋರ್ಟ್ ಮಾಡಿ. ಒಂದು ಒಳ್ಳೆಯ ಒಂದು ಆಪರ್ಚುನಿಟಿ ಸಿಕ್ಕಿದೆ ಅವನಿಗೆ, ಅವನಿಗೆ ಗೆಲ್ಲೋ ಹಂಗೆ ಮಾಡಿ ಎಲ್ಲರೂ. ಆಮೇಲೆ ಡ್ರೋನ್ ಆದಷ್ಟು ಬೇಗ ಆಸ್ಪತ್ರೆಯಿಂದ ಬಂದೇ ಬರ್ತಾನೆ ಬಿಗ್ ಬಾಸ್ ಮನೆಗೆ, ಮತ್ತೆ ಅವನ ಗೇಮ್ ಸ್ಟಾರ್ಟ್ ಮಾಡೇ ಮಾಡ್ತಾನೆ. ಸೊ ಅವನು ಎಲ್ಲರೂ ಸಂಗೀತ ಹಾಗೆ ನಮ್ರತ ಇವತ್ತು ಪ್ರೊಮೋ ಒಳಗೆ ನೋಡಿದೆ ನಾನು, ಅವರು ಆಟವನ್ನು ಚಾಯ್ಸ್ ಮಾಡುವಾಗ 6 ಮೆಂಬರ್ಸ್ ಅಂತ ಹೇಳ್ತಾರೆ ಬಿಗ್ ಬಾಸ್ದವರು. 6 ಮಂದಿ ನೀವು ಚಾಯ್ಸ್ ಮಾಡಿದಾಗ ಅವರು ಏನು ಮಾಡ್ತಾರೆ, ಈ ಪ್ರತಾಪ್ನ ಚಾಯ್ಸ್ ಮಾಡಲ್ಲ. ಯಾಕೆಂದರೆ ಕಾರಣ ಕೊಡ್ತಾರೆ ಅವರು, ಅವನು ತುಂಬ ಪ್ಯಾನಿಕ್ ಆಗ್ತಾ ಇದ್ದಾನೆ ಅಂತಂದು. ಸೊ ಅದರಿಂದ ತುಂಬ ಅಂದರೆ ತುಂಬ ನೋವು, ತುಂಬ ಆತಿದ್ದ ಪ್ರತಾಪ್ ಕೂಡ ತುಂಬ ನೋವು ಅನುಭವಿಸ್ತಾ ಇದ್ದಾನೆ. ಹಾಗಾಗಿ ಅವನು ಯಾವ ಅದರಿಂದ ಕೂಡ ಅವನು ಬೇಜಾರಾಗಿದ್ದಾನ. ಆಟದಿಂದ ಹೊರಗಿಟ್ಟದ ಕಾರಣ ಅವನು ಬೇಜಾರಾಗಿ ಆಸ್ಪತ್ರೆಗೆ ಊಟ ಬಿಟ್ಟು ಆಸ್ಪತ್ರೆಗೆ ದಾಖಲಾಗಿದ್ದಾನೆ.
ಸೊ ಏನು ಅಂತ ಪರಿ ಏನು ಅದು ಎದ್ರದಿಂದ ಆಗಿದ್ದಾನೋ ಅಂತ ನನಗೂ ಗೊತ್ತಿಲ್ಲ. ಒಂದು ಗುರೂಜಿಯಿಂದ ಬರ್ತಾ ಇದೆ, ಹಾಗೆ ಒಂದು ಅವನಿಗೆ ಗೇಮ್ನಿಂದ ಹೊರಗಿಟ್ಟು ಪ್ಯಾನಿಕ್ ಅಂತ ರೀಸನ್ ಕೊಟ್ಟದಕ್ಕೆ ಅವನು ಆಸ್ಪತ್ರೆಗೆ ಬೇಜಾರು ಮಾಡಿಕೊಂಡು ಊಟ ಬಿಟ್ಟು ಆ ಆಸ್ಪತ್ರೆ ದಾಖಲಾಗಿದ್ದಾನ. ಸೊ ಇನ್ನೂ ಏನು ಗೊತ್ತಿಲ್ಲ, ಆದರೂ ಅವನು ಹುಷಾರಾಗಿದ್ದಾನೆ. ಆದಷ್ಟು ಬೇಗ ಬಿಗ್ ಬಾಸ್ ಮನೆಗೆ ಬರ್ತಾನೆ. ಸೊ ಅವನಿಗೆ ಅಂತ ಪರಿ ಏನೂ ಆಗಿಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಡ್ರೋನ್ ಪ್ರತಾಪ್. ಆಮೇಲೆ ಎಲ್ಲರೂ ವೋಟ್ ಕೂಡ ಮಾಡಿ, ಎಲ್ಲರೂ ಅವನಿಗೆ ಇನ್ನೊಂದು ಅವಕಾಶ ಅಂತ ಕೊಡ್ರಿ, ನೋಡೋಣ ಏನಾಗುತ್ತೆ ಅಂತ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಎಲ್ಲರೂ ಕಂಟಿನ್ಯೂಸ್ ಆಗಿ ನನ್ನ ವಿಡಿಯೋ ನೋಡ್ತಾ ಇರಿ. ಪ್ಲೀಸ್ ಆದಷ್ಟು ಆದಷ್ಟು ಜನರಿಗೆ ಶೇರ್ ಮಾಡ್ತಾ ಇರ್ರಿ. My YouTube channel PremaSquare subscribe ಮಾಡಿ. Thank you all, bye bye.